ಏನಾಯ್ತು? ಸಿಎಂ ಡಿಕೆ ಬಣ ಹೇಳಿದ್ದೇನು? ಕ್ಯಾಬಿನೆಟ್ ಪುನಾರಚನೆ ಪಟ್ಟಿಯೂ ಫೈನಲ್ ಆಯ್ತಾ? ಖರ್ಗೆ ರಿಪೋರ್ಟ್ ಅಲ್ಲಿ ಏನಿದೆ? ರಾಗ ಸೋನಿಯಾ ಏನಂತಾರೆ? ಇದು ಖರ್ಗೆ ರಿಪೋರ್ಟ್ ರಹಸ್ಯದ ಸ್ಟೋರಿ. ರಾಜ್ಯ ಕಾಂಗ್ರೆಸ್ ಅಲ್ಲಿ ನವೆಂಬರ್ ಕ್ರಾಂತಿ ಆಗತ್ತೆ ಅಂತ ಈ ಹಿಂದಿನಿಂದ ಚರ್ಚೆಗಳ ಆಗ್ತಾ ಇತ್ತು. ಅದು ಆಲ್ಮೋಸ್ಟ್ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದು ನಿಂತಿದೆ. ಸಿಎಂ ಕುರ್ಚಿ ವಿವಾದದ ಫೈನಲ್ ರಿಪೋರ್ಟ್ ರೆಡಿ ಆಗಿದೆಯಾ? ಹಾಗಾದ್ರೆ ಸಚಿವರು ಶಾಸಕರ ಅಭಿಪ್ರಾಯವನ್ನ ಪಡೆದಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ದಿನಕ್ಕೊಬ್ರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಡಿಕೆಶಿ ಪರವಾಗಿ ಒಂದಿಷ್ಟು ಜನ ಲಾಬಿಯನ್ನ ಮಾಡ್ತಾ ಇದ್ದಾರೆ, ಸಿಎಂ ಪರವಾಗಿ ಒಂದಿಷ್ಟು ಜನ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಶಾಸಕರು ಸಚಿವರ ಅಭಿಪ್ರಾಯ ಏನಿದೆ ಅಂತ ಹೇಳಿ ಅಭಿಪ್ರಾಯ ಸಂಗ್ರಹವನ್ನ ಖರ್ಗೆ ಅವರು ಮಾಡ್ತಿದ್ದಾರೆ. 2 ದಿನ ಎಲ್ಲರ ಅಭಿಪ್ರಾಯ ಸಂಗ್ರಹವನ್ನು ಮಾಡಿದ್ದಾರೆ ಖರ್ಗೆ. ಸಿಎಂ ಹಾಗೂ ಡಿಕೆಶಿ ಬಣಗಳ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ. ಜೊತೆಗೆ ತಟಸ್ಥ ಶಾಸಕರ ಅಭಿಪ್ರಾಯವನ್ನೂ ಕೂಡ ಪಡೆದಿದ್ದಾರೆ ಖರ್ಗೆ. ನಾಯಕತ್ವ ಬದಲಾವಣೆ, ಸಂಪುಟ ಪುನಾರಚನೆಯ ರಿಪೋರ್ಟ್ ಕೂಡ ರೆಡಿ ಆಗಿದೆ. rahul gandhi ಅವರು ವಿದೇಶ ಪ್ರವಾಸದಲ್ಲಿದ್ದಾರೆ. ವಿದೇಶದಿಂದ ಅವರು ವಾಪಸ್ ಬಂದ ಕ್ಷಣ ಈ ವರದಿಯನ್ನ ಇಟ್ಕೊಂಡು ಚರ್ಚೆಯನ್ನ ಮಾಡ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸಿಎಂ ಹಾಗೂ ಡಿಕೆ ಬಣದ ಅಭಿಪ್ರಾಯಗಳ ರಿಪೋರ್ಟ್ ಅನ್ನ ಅವ್ರಿಗೆ ಸಲ್ಲಿಕೆ ಮಾಡ್ತಾರೆ ಹೈಕಮಾಂಡ್ಗೆ. rahul gandhi ಮತ್ತೆ ಸೋನಿಯಾ ಗಾಂಧಿಯಿಂದ ಅಂತಿಮ ನಿರ್ಧಾರ ಏನು ಅನ್ನೋದು ಪ್ರಕಟವಾಗುತ್ತೆ. ಈಗ ಸಚಿವರು ಶಾಸಕರ ಅಭಿಪ್ರಾಯವನ್ನ ಸಂಗ್ರಹ ಖರ್ಗೆ ಅವರು ಮಾಡಿದ್ದಾರೆ. ಅವರವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಈಗ dk shivakumar ಶತಾಯಗತಾಯ ಪ್ರಯತ್ನ ಪಡ್ಲೇಬೇಕು, ಈ ಸತಿ ನಾನು ಸಿಎಂ ಗಾದಿ ಏರ್ಲೇಬೇಕು ಅಂತ ಹೇಳಿ ತಮ್ಮ ಪ್ರಯತ್ನ ಮೀರಿ ಇವಾಗ ಒಂದಿಷ್ಟು ಒಂದು ಎಫರ್ಟ್ಗಳನ್ನ ಹಾಕ್ತಿದ್ದಾರೆ, ಎಫರ್ಟ್ ಹಾಕಿದ್ದಾರೆ. ಸೊ ಈಗ ಡಿಕೆಶಿ ಬಣದ ನಾಯಕರು ಕೂಡ ದೆಹಲಿಗೆ ಹೋಗಿದ್ರು, ಅಲ್ಲಿ ಅವ್ರದೇ ಸ್ಟೈಲಲ್ಲಿ ಲಾಭಿಯನ್ನು ಕೂಡ ಮಾಡಿದ್ದಾರೆ. ಇನ್ನೊಂದ್ ಕಡೆ ಸಿಎಂ ಬಣ, siddaramaiah ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು dk shivakumar ಪ್ರಯತ್ನಕ್ಕೆ ಯಾವ ತರ ಚೆಕ್ಮೇಟ್ ಇಡಬೇಕು ಆ ಪ್ರಯತ್ನಗಳನ್ನು ಕೂಡ ಮುಂದುವರೆಸಿದ್ದಾರೆ. ಇನ್ನೊಂದ್ ಕಡೆ ಬಿಜೆಪಿ ಅವರಿಗೆ ಇದೇ ಅಸ್ತ್ರ ಆಗಿದೆ, ಪ್ರತಿದಿನ ಕುರ್ಚಿ ಕದನ ತಾರಕಕ್ಕೇರ್ತಾ ಇದೆ, ಇವರು ಸರ್ಕಾರ ಹೆಂಗ್ ನಡೆಸ್ತಾರೆ, ಜನರ ಕೆಲಸ ಹೆಂಗ್ ಮಾಡ್ಕೊಡ್ತಾರೆ ಅಂತ ಹೇಳಿ ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಅದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಸಿಎಂ ನಿವಾಸದ ಬಳಿಯಿಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಒಂದ್ ಕಡೆ ನವೆಂಬರ್ ಕ್ರಾಂತಿಯ ಕ್ಲೈಮ್ಯಾಕ್ಸ್ ಆಲ್ಮೋಸ್ಟ್ ಬಂದ್ ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ, ಇನ್ನೊಂದ್ ಕಡೆ ಈಗ ಸಿಎಂ ಬಣದಿಂದ ಅವ್ರದೇ ಸ್ಟೈಲ್ ಅಲ್ಲಿ ಚೆಕ್ ಮೇಟ್ ಇಡೋ ಪ್ರಯತ್ನ ಆಗ್ತಿದ್ರೆ, ಡಿಕೆಶಿ ಬಣದಿಂದ ಅಧಿಕಾರವನ್ನ ಹೆಂಗಾದ್ರೂ ಮಾಡಿ ಪಡ್ಕೊಳ್ಬೇಕು ಅನ್ನೋ ಪ್ರಯತ್ನಗಳು ಆಗ್ತಾ ಇದೆ. ಈಗ ರಿಪೋರ್ಟ್ ಇಂಪಾರ್ಟೆಂಟ್ ಆಗುತ್ತೆ, ಹಾಗಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರ ರಿಪೋರ್ಟ್ ಅಲ್ಲಿ ಏನಿದೆ ಅನ್ನೋ ಕುತೂಹಲ.
ಮಲ್ಲಿಕಾರ್ಜುನ್ ಖರ್ಗೆರವರು ಈಗಾಗಲೇ ವರದಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿ siddaramaiah ನವರು ಕೂಡ ಭೇಟಿ ಮಾಡಿ ತಮ್ಮದೇ ಆದಂಥ ಒಂದು ಬೇಡಿಕೆಗಳನ್ನು, ತಮ್ಮದೇ ಆದಂಥ ರಾಜಕೀಯ ದಾಳವನ್ನು ಉರುಳಿಸಿದ್ದಾರೆ. ಅದಕ್ಕೂ ಮುನ್ನ ನವದೆಹಲಿಯಲ್ಲಿ ಖುದ್ದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಮಾಡಿರ್ತಕ್ಕಂಥ DCM dk shivakumar ಮತ್ತು ಅವರ ಸಹೋದರ DK Suresh ಅವರು ಮುಖ್ಯಮಂತ್ರಿ ಹುದ್ದೆಗೆ ಏರಬೇಕು, ಮತ್ತೊಂದು ಕಡೆಗೆ ನಾಯಕತ್ವ ಬದಲಾವಣೆ ಕುರಿತಂತೆ ನಡೆದಿದೆ ಎನ್ನಲಾದಂಥ ಒಂದು ಅಧಿಕಾರ ಒಪ್ಪಂದಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಆ ಒಂದು ರಿಮೈಂಡ್ ಕಾಲನ್ನು ಮಾಡಿ ಬಂದಿರತಕ್ಕಂಥದ್ದು. ಮತ್ತೊಂದು ಕಡೆಯಾಗಿ ತಮ್ಮ ಬೆಂಬಲಿಗ ಶಾಸಕರನ್ನು ಕೂಡ ದೆಹಲಿಗೆ ಕಳಿಸಿ ಆ ಮೂಲಕವೂ ಕೂಡ ಒತ್ತಡವನ್ನು ಹೇರಿರ್ತಕ್ಕಂಥದ್ದು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಸಚಿವಾಕಾಂಕ್ಷಿಗಳು ಮತ್ತು ಸಚಿವರುಗಳು ಮತ್ತೊಂದು ಕಡೆಯಾಗಿ ಹಿರಿಯ ಶಾಸಕರುಗಳು ಎಲ್ಲರೂ ಕೂಡ ಭೇಟಿ ಮಾಡಿದ್ದಾರೆ. ಒಂದು ಕಡೆಯಾಗಿ ಹಿರಿಯ ಸಚಿವರು ಎಲ್ಲ ಭೇಟಿ ಕೊಟ್ಟು ನಾಯಕತ್ವ ಬದಲಾವಣೆ ಬೇಡ ಅನ್ನುವಂಥ ಒಂದು ನಿಟ್ಟಲ್ಲಿ ಕೆಲ ಸಚಿವರು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಒತ್ತಡವನ್ನು ಹೇರಿದ್ರೆ, ಹಿರಿಯ ಶಾಸಕರುಗಳು ಭೇಟಿ ನೀಡಿ ಈ ಒಂದು ನಾಯಕತ್ವ ಬಿಕ್ಕಟ್ಟಿಗೆ ಸಂಬಂಧಪಟ್ಟಂತೆ ಶೀಘ್ರದಲ್ಲೇ ತೆರೆಯನ್ನು ಎಳೆಯಿರಿ ಅಂತ. ಮತ್ತೊಂದು ಕಡೆಗೆ ಸಚಿವಾಕಾಂಕ್ಷಿಗಳು ಸಚಿವ ಸಂಪುಟ ಪುನರಚನೆಯನ್ನ ಮಾಡಿ ನಮಗೂ ಒಮ್ಮೆ ಅವಕಾಶವನ್ನು ಮಾಡಿಕೊಡಿ ಎನ್ನುವಂಥ ನಿಟ್ಟಲ್ಲಿ ಈ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆ ಕುರಿತಂತೆ ಅಭಿಪ್ರಾಯ ಏನು ವ್ಯಕ್ತವಾಗಿದೆ, ಆ ಆಧಾರದ ಮೇಲೆ ಮಲ್ಲಿಕಾರ್ಜುನ್ ಖರ್ಗೆ ಅವರವರು ಸೂಕ್ಷ್ಮವಾಗಿ ವರದಿಯನ್ನು ತಯಾರು ಮಾಡ್ತಾ ಇದ್ದಾರೆ ಅಂತ. ಯಾಕಂತ ಹೇಳಿದ್ರೆ ವಿದೇಶಿ ಪ್ರವಾಸದಲ್ಲಿರ್ತಕ್ಕಂಥ ಲೋಕಸಭೆ ಪ್ರತಿಪಕ್ಷ ನಾಯಕ rahul gandhi ಅವರವರು ನವೆಂಬರ್ 26ರ ಬಳಿಕ ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಾರೆ. ಆ ಬಳಿಕ ನವದೆಹಲಿಗೆ ತೆರಳುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರವರು ಕರ್ನಾಟಕ ವಿದ್ಯಮಾನಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಲಿದ್ದಾರೆ. ಯಾಕಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರವರು ಅವರ ಹಂತದಲ್ಲೇ ಈ ಒಂದು ನಾಯಕತ್ವ ಬಿಕ್ಕಟ್ಟಿಗೆ ತೆರೆಯನ್ನು ಎಳಿಬಹುದಾಗಿತ್ತು. ಆದರೆ ಯಾವುದೇ ನಿರ್ಧಾರವನ್ನು ಕೈಗೊಂಡರೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆರವರು ಒಂದು ಬಣದ ಆಕ್ರೋಶಕ್ಕೆ ಗುರಿ ಆಗ್ತೀನಿ ಅನ್ನುವಂಥ ಒಂದು ಕಾರಣಕ್ಕೋಸ್ಕರವಾಗಿ ಅವರು ಈ ಒಂದು ನಾಯಕತ್ವ ಬದಲಾವಣೆಯ ಚೆಂಡನ್ನ rahul gandhi ಅಂಗಳಕ್ಕೆ ತಳ್ಳಿದ್ರು. rahul gandhi ಡಿಸೈಡ್ ಮಾಡ್ತಾರೆ, ನಾನು ಮಾತಾಡೋದಕ್ಕೆ ಏನೂ ಇಲ್ಲ ಅನ್ನುವಂಥ ಮಾತನ್ನ ನೇರವಾಗಿ ಹೇಳೋದ್ರ ಮುಖಾಂತರ ಪರಿಸ್ಥಿತಿ ಕೈಮೀರಿ ಹೋಗಿದೆ, ಕೈಮೀರಿ ಹೋಗಿದೆ ಅನ್ನುವಂಥ ಒಂದು ಸಂದೇಶದ ಮೂಲಕವಾಗಿ ಈ ಒಂದು ವಿಚಾರದಲ್ಲಿ ಅವರು ಕೈ ಚೆಲ್ಲಿರ್ತಕ್ಕಂಥದ್ದು. ಹೀಗಾಗಿ ಎಚ್ಚರಿಕೆ ಹೆಜ್ಜೆಯನ್ನು ವಹಿಸಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆರವರು ಎರಡೂ ಬಣಗಳನ್ನು ಸಂಭಾಳಿಸುವಂಥ ಒಂದು ನಿಟ್ಟಲ್ಲಿ ಒಂದು ವರದಿಯನ್ನು ತಯಾರು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಾಗಿ ಸಚಿವ ಸಂಪುಟ ಪುನರ್ರಚನೆಗೆ ಏನಾದರೂ ಅನುವನ್ನು ಮಾಡಿಕೊಡೋದ್ರ ಮುಖಾಂತರ ಸಿಎಂ siddaramaiah ನವ್ರನ್ನ ಕಂಟಿನ್ಯೂ ಮಾಡಬೇಕಾ ಅಥವಾ ನಾಯಕತ್ವ ಬದಲಾವಣೆ ಮಾಡುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆಯಾ, ಸಂಧಾನ ಸೂತ್ರವನ್ನ ಅಂದ್ರೆ ಸಂಧಾನ ಮಾಡುವಂಥ ಒಂದು ನಿಟ್ಟಲ್ಲಿ ಏನಾದರೂ ಮುಲಾಮಚ್ಚುವಂಥ ಒಂದು ನಿಟ್ಟಲ್ಲಿ ಏನಾದರೂ ವರದಿಯನ್ನು ತಯಾರು ಮಾಡ್ತಾ ಇದ್ದಾರಾ? ಹೀಗೆ ಸಾಕಷ್ಟು ಕುತೂಹಲಗಳು, ವ್ಯಾಖ್ಯಾನಗಳು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡೆಯಿಂದ ಹೊರಹೊಮ್ಮಿರ್ತಕ್ಕಂಥದ್ದು.
ತಿಮ್ಮೇಗೌಡ್ರೆ, ಸಹಜ ಈ ಬೆಳವಣಿಗೆ ಎಲ್ಲ ಗಮನಿಸ್ತಾ ಇದ್ದಾಗ ಇದು ಒಂದೆರಡು ದಿನ ಅಲ್ಲ, ಸಾಕಷ್ಟು ತಿಂಗಳಿಂದ ಎಳ್ಕೊಂಡ್ ಬರ್ತಾ ಇದೆ ಈ ಪವರ್ ಶೇರಿಂಗ್ ವಿಷಯ. ಇದು ಆಡಳಿತಾತ್ಮಕ ವಿಷಯದಲ್ಲೂ ಕೂಡ ಒಂದಿಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾ ಇದೆ, ಅಭಿವೃದ್ಧಿ ವಿಷಯದಲ್ಲೂ ಕೂಡ ಒಂದಿಷ್ಟು ಗೊಂದಲ ಆಗ್ತಿದೆ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಿರೋದ್ರಿಂದ ಇದನ್ನ ಸಾಲ್ವ್ ಮಾಡುವಂತ ನಿಟ್ಟಿನಲ್ಲಿ, ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲೊಂದ್ ಕಡೆ ವಿಳಂಬ ಮಾಡ್ತಾ ಇದೆಯಾ ಅಥವಾ ಸಾಮರ್ಥ್ಯ ಇಲ್ವಾ ಹೈಕಮಾಂಡ್ಗೆ, ವೀಕ್ ಆಗ್ತಿದ್ಯಾ ಅನ್ನೋ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ.
ಶರ್ಮಿತಾ, ಇದು ಒಂದೆರಡು ದಿನಗಳಿಂದ ಮತ್ತೆ ಕೆಲ ತಿಂಗಳುಗಳಿಂದ ಈ ಒಂದು ಗೊಂದಲ ಏರ್ಪಾಡಾಗಿಲ್ಲ. ಯಾವಾಗ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತೋ ಡೇ ಒನ್ ಇಂದಲೂ ಕೂಡ dk shivakumar ಅವರ ಬಣ ಈ ಒಂದು ಪವರ್ ಶೇರಿಂಗ್ ವಿಚಾರವನ್ನ ಜೀವಂತವಾಗಿ ಇಟ್ಕೊಂಡ್ಬಂತು. ಯಾಕಂತ ಹೇಳಿದ್ರೆ 2.5 ವರ್ಷದ ಬಳಿಕ ಮುಖ್ಯಮಂತ್ರಿಯಾಗಿ DCM dk shivakumar ಅವರು ಹುದ್ದೆಗೇರಬೇಕು, ಪದಗ್ರಹಣವನ್ನು ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಒಂದು ತಂತ್ರಗಾರಿಕೆಯನ್ನ ಮಾಡ್ಕೊಂಡ್ಬಂತು. ಈ ನಿಟ್ಟಲ್ಲಿ ಪರವಿರೋಧ ಚರ್ಚೆಗಳು ನಡೆದ್ವು. ಸಿಎಂ siddaramaiah ನವರ ಬಣದ ಸಚಿವರು, ಶಾಸಕರುಗಳು dk shivakumar ವಿರುದ್ಧ ಹರಿಹಾಯ್ದ್ರು. ಮತ್ತೊಂದು ಕಡೆಗೆ dk shivakumar ಅವರ ಬಣದ ಶಾಸಕರುಗಳು ಸಿಎಂ siddaramaiah ನವರ ಬಣದ ಶಾಸಕರು ಮತ್ತು ಸಚಿವರ ಮೇಲೆ ವಾಗ್ಯುದ್ಧವನ್ನ ನಡೆಸಿದ್ರು. ಹಾಗಿದ್ರೂ ಕೂಡ ಕರ್ನಾಟಕದವರೇ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆರವರು ತೇಪೆ ಹಚ್ಚುವಂತ, ತೆರೆ ಎಳೆಯುವಂಥ ಒಂದು ಕೆಲಸವನ್ನ ಮಾಡಲಿಲ್ಲ. ಮತ್ತೊಂದು ಕಡೆಗೆ ಹೈಕಮಾಂಡ್ ನಾಯಕರು ಕೂಡ ಈ ಒಂದು ಗೊಂದಲಕ್ಕೆ ತೆರೆ ಎಳೆಯುವಂಥ, ಮಧ್ಯಪ್ರವೇಶ ಮಾಡುವಂಥ ಒಂದು ಪ್ರಯತ್ನವನ್ನ ಮಾಡಲಿಲ್ಲ. ಖುದ್ದು ರಾಹುಲ್ ಗಾಂಧಿರ ಅತ್ಯಾಪ್ತವಾಗಿರ್ತಕ್ಕಂಥ AICC ಪ್ರಧಾನ ಕಾರ್ಯದರ್ಶಿ KC Venugopal ಅವರು ಕೂಡ ಸೂಕ್ತ ಸಂದರ್ಭದಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ ಹೈಕಮಾಂಡ್ ಅನ್ನುವಂಥ ಒಂದು ಮಾತನ್ನ ಹೇಳೋದ್ರ ಮುಖಾಂತರ ಒಂದು ಕುತೂಹಲವನ್ನು ಕೂಡ ಹೆಚ್ಚಿಸಿದ್ರು. ಇದೀಗ ಪರಿಸ್ಥಿತಿ ಕೈಮೀರಿ ಹೋಗಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ DCM dk shivakumar ಅವರು ಸಂಖ್ಯಾಬಲವನ್ನು ಹೆಚ್ಚಿಸ್ಕೊಳ್ಳೋದ್ರ ಮುಖಾಂತರ ದೆಹಲಿಯಲ್ಲಿ ಅಥವಾ AICC ನಾಯಕರ ಮುಂದೆ ಒಂದು ಪೆರೇಡ್ ಮಾಡೋದಕ್ಕೆ, ಸಂಖ್ಯಾಬಲವನ್ನು ಪ್ರದರ್ಶನ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಈ ನಡುವೆ ಮುಖ್ಯಮಂತ್ರಿ siddaramaiah ನವರ ಆಪ್ತ ಸಚಿವರು ಮತ್ತೆ ಹಿರಿಯ ನಾಯಕರುಗಳು ಕೂಡ ಪರೋಕ್ಷವಾಗಿ ಸಾಮೂಹಿಕ ನಾಯಕತ್ವದ ಅಸ್ತ್ರ ಪ್ರಯೋಗ ಮಾಡೋದ್ರ ಮುಖಾಂತರ ನಾವು ಕೂಡ ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿಗಳು ಅನ್ನುವಂಥ ಒಂದು ಅಸ್ತ್ರವನ್ನ ಇತ್ತೀಚೆಗೆ ಪ್ರಯೋಗ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಇದು ಎಲ್ಲ ಒಂದ್ ಕಡೆಗೆ ಆಡಳಿತದ ಮೇಲೆ ಪರಿಣಾಮ ಬೀರ್ತಾ ಇದೆ, ಆಡಳಿತ ಯಂತ್ರ ಕುಸಿದು ಹೋಗಿದೆ ಅನ್ನುವಂಥ ನಿಟ್ಟಲ್ಲಿ ವಿರೋಧ ಪಕ್ಷಗಳು ಕೂಡ ಸಾಕಷ್ಟು ನಿಟ್ಟ ಟೀಕೆಯನ್ನ ಮಾಡ್ತಾ ಇದ್ದಾವೆ. ಹೀಗಾಗಿಯೇ ಹೈಕಮಾಂಡು ಇದೀಗ ಈ ಒಂದು ಗೊಂದಲಕ್ಕೆ ತೆರೆ ಎಳೆಯುವಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಎದುರಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇದೀಗ ಸೂಕ್ಷ್ಮವಾಗಿ ಅಂದ್ರೆ ಎಚ್ಚರಿಕೆ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆರವರು ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಿ ನವೆಂಬರ್ 26ರ ಬಳಿಕ ಈ ಒಂದು ಗೊಂದಲಕ್ಕೆ ತೆರೆಯನ್ನು ಎಳೆಯಬೇಕು, ಮತ್ತೊಂದು ಕಡೆಗೆ ಇದರಲ್ಲಿ ನನ್ನ ಪಾತ್ರ ಇಲ್ಲ, ಎಲ್ಲವೂ ಕೂಡ ಸೋನಿಯಾ ಗಾಂಧಿಯವರು ಮತ್ತು ರಾಹುಲ್ ಗಾಂಧಿಯವರ ತೀರ್ಮಾನವೇ ಅಂತಿಮ ಅನ್ನುವಂಥ ಒಂದು ಸಂದೇಶವನ್ನ ರಾಜ್ಯ ನಾಯಕರಿಗೆ ರವಾನೆ ಮಾಡೋದ್ರ ಮುಖಾಂತರ ಎಲ್ಲವೂ ಕೂಡ ಅಂದ್ರೆ ಯಾವ ನಿಟ್ಟಲ್ಲಿ ಈ ಒಂದು ಗೊಂದಲಕ್ಕೆ ತೆರೆ ಎಳಿಬೇಕು ಅನ್ನುವಂಥ ನಿಟ್ಟಲ್ಲಿ ಅಭಿಪ್ರಾಯವನ್ನ ಸಂಗ್ರಹವನ್ನ ಮಾಡಿರುವಂಥದ್ದು ಶರ್ಮಿತಾ.
ಓಕೆ, ನಾಯಕತ್ವದ ಬದಲಾವಣೆ ಜೊತೆಗೆ ಕ್ಯಾಬಿನೆಟ್ ವಿಷಯವಾಗಿ ಏನ್ ವರದಿಯನ್ನ ಖರ್ಗೆ ರೆಡಿ ಮಾಡಿದ್ದಾರೆ, ರಾಹುಲ್ ಗಾಂಧಿ ಅವರು ಅದಕ್ಕೆ ಏನ್ ಹೇಳ್ತಾರೆ, ಫಾಲೋ ಅಪ್ ಮಾಡೋಣ ಮೇಜರ್ ಸುದ್ದಿನ. Thank you Thimmegowda ಈ ಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.